cm ibrahim ಅವರು ಮೊದಲು ವಕ್ಫ್ ಬೋರ್ಡಿನ ಒಂದು ಆಸ್ತಿ ನುಂಗಿ ಸಾವಿರಾರು ಕೋಟಿ ನೂರಾರು ಕೋಟಿ ಏನು ಆನಂದವಾಗಿ ಅನುಭವಿಸ್ತಾ ಇದಾರಲ್ಲ, ಅದಕ್ಕೆ ಉತ್ತರ ಕೊಡಿ ಅಂತ ಹೇಳಬೇಕು ಮೊದಲು. ಇನ್ನು ಎರಡನೇದು, ಮುಸ್ಲಿಮರು ನೀವು ಇಲ್ಲಿ ಬಾಡಿಗೆದಾರರು ಕೂಡ ಅಲ್ಲ, ನೀವು ಅಕ್ರಮಕರ್ರಿ, ದರೋಡೆಕೋರ್ರಿ. ನೀವು ಇಲ್ಲಿ ಯುದ್ಧಕ್ಕೆ ಬಂದು ಇಲ್ಲಿ ವಾಸ ಮಾಡಿದಂಥವ್ರು. ಬಾಡಿಗೆದಾರಾದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಗೌರವ ಆದರೂ ಇರುತ್ತೆ. ಬಾಡಿಗೆದಾರಪ್ಪ, ನಾವು ಬಾಡಿಗೆ ಕೊಟ್ಟಿದ್ದೀವಿ ಅಂತ. ಬಾಡಿಗೆದಾರರೂ ಅಲ್ಲ ನೀವು, ಅಕ್ರಮಕ್ಕಿದ್ದಾರೆ ನೀವು, ಲೂಟಿಕೋರಿದ್ದಾರೆ ನೀವು. ನಿಮ್ಮ ಇತಿಹಾಸ ನೋಡ್ರಿ, ನೀವು ಯಾರ್ಯಾರು ಎಲ್ಲಿ ಹೇಗೆ ಬಂದ್ರಿ, ಇಲ್ಲಿ ಏನೇನು ಮಾಡಿದ್ರಿ ಅಂತ ಅನ್ನೋದು ಸ್ವಲ್ಪ cm ibrahim ಅವರೇ ಮತ್ತು ನಿಮ್ಮ ಇಲ್ಲಿಯ ಮುಸ್ಲಿಂ ಲೀಡರ್ಸ್ ಎಲ್ಲ ಸ್ವಲ್ಪ ನೋಡ್ರಿ, ಅವಲೋಕನ ಮಾಡ್ರಿ ಇತಿಹಾಸ. ಸೊ ನಾವು ಇಲ್ಲಿ ಈ ದೇಶವನ್ನು ಹಿಂದೂಸ್ತಾನದಲ್ಲಿ ಈ ರೀತಿಯ ನಿಮ್ಮ ಆಕ್ರಮಣ ನಡೆಯಂಗಿಲ್ಲ. ನಾವು ಜಾಗೃತರಾಗಿದ್ದೀವಿ. ಪ್ರತಿಯೊಂದಕ್ಕೂ ಉತ್ತರ ಕೊಡುವಷ್ಟು ಶಕ್ತಿ ಸಾಮರ್ಥ್ಯ ಹಿಂದೂ ಸಮಾಜಕ್ಕೆ ಇದೆ ಅಂತನ್ನುವಂಥದ್ದು ಹೇಳ್ತೀನಿ. ಇನ್ನು ಯತ್ನಾಳ್ ಮತ್ತು ವಿಜಯೇಂದ್ರ ಅವ್ರದ್ದು ಏನು ನಡೀತಾ ಇದೆ, ಅವ್ರದ್ದು ಪಾರ್ಟಿ ಇದ್ದದ್ದು, ನಾನೇನು ಅವ್ರ ಪಾರ್ಟಿಯವನಲ್ಲ, BJPಯವನಲ್ಲ, ಅವರು ಉತ್ತರ ಕೊಡಬೇಕು. ಆದರೆ ಒಂದು ಎಚ್ಚರಿಕೆ ಹೇಳ್ತಾ ಇದ್ದೀನಿ, ನಿಮ್ಮಿಬ್ಬರ ಜಗಳದಲ್ಲಿ ಹಿಂದುತ್ವಕ್ಕೆ, ಹಿಂದೂ ಸಮಾಜಕ್ಕೆ ಏಟಾಗ್ತಾ ಇದೆ ಅಂತನ್ನುವಂಥದ್ದು ಇಬ್ಬರೂ ಯೋಚನೆ ಮಾಡಬೇಕು. ನಿಮ್ಮ ಅಧಿಕಾರದ ದಾಹಕ್ಕೋಸ್ಕರ, ನಿಮ್ಮ ಭ್ರಷ್ಟ ವ್ಯವಸ್ಥೆಗೋಸ್ಕರ, ನಿಮ್ಮ ವಂಶದ ಈ ಆಡಳಿತದ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು, ಸಿದ್ಧಾಂತ, ಇವತ್ತು ಸಂಘಟನೆ ಬೆಳೆಸಿದಂಥ ವಿಚಾರ ಎಲ್ಲವನ್ನೂ ಹಾಳು ಮಾಡ್ತಾ ಇದ್ದಾರೆ. ಸ್ವಲ್ಪ ಬಹಳ ಗಂಭೀರವಾಗಿ ತಗೊಳ್ಳಿ. ದೇಶ, ಧರ್ಮ, ಸಂಘಟನೆ, ಹಿಂದುತ್ವ, ನೀವು ಬಂದಿದ್ದು ಯಾತಕ್ಕೆ, ಯಾಕೋ ಕೂತಿದ್ದೀರಿ ಅಂತ ಅನ್ನೋದು ಆದ್ರೂ ಸ್ವಲ್ಪ ಯೋಚನೆ ಮಾಡಿ ಅಂತನ್ನುವಂಥದ್ದು ಹೇಳ್ತಾರೆ.